ನಮಸ್ತೆ, ನನ್ನ ಹೆಸರು ಸುಶಾಂತ್. ನಾನು ಮಡಿಕೇರಿಯಿಂದ ಬಂದಿದ್ದೀನಿ. ನನ್ನ ಪ್ರೊಫೆಷನ್ ಬಂದ್ಬಿಟ್ಟು US ಕ್ಯಾಲಿಫೋರ್ನಿಯಾದಲ್ಲಿ ಕ್ರೂ ಅಡ್ಮಿನಿಸ್ಟ್ರೇಟರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಸೊ ಇವಾಗ ವೆಕೇಷನ್ ಬಂದು 2 ಮಂತ್ಸ್ ಆಗೋತ್ತಿಗೆ shaktikriya ಬಗ್ಗೆ ನೋಡಿದೆ. ಸೊ ಅದು ಫಸ್ಟ್ ಸೆಷನ್ ಮಾಡಿದಾಗಲೇ ನನಗೆ ತುಂಬ ಅನುಭವ ಆಯಿತು. ಅಂದರೆ ಬೆಳಗ್ಗೆ ಏಳೋದು ಅದರದ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅಂದರೆ ಡೇ ಫುಲ್ಲು ಟಯರ್ಡ್ನೆಸ್ಸು ಈ ಥರ. ಇದು ಫಸ್ಟ್ ಸೆಷನ್ ಆದಮೇಲೆ ಆಟೋಮೆಟಿಕ್ಕಾಗಿ 4 o'clockಗೆ ಏಳೋ ಥರ ಈ ಥರ ಎಲ್ಲ ತುಂಬ ಎನರ್ಜಿ ಎಲ್ಲ ಫೀಲಿಂಗ್ ಆಯ್ತಿತ್ತು. ಹಾಗೆ ಅದರನ್ನೇ ಎರಡನೇ ಹಂತ ಇತ್ತು kundalini ದೀಕ್ಷಾ ಅಂತ. ಸೊ ಇವಾಗ ಅದರಲ್ಲಿ ಭಾರಿ ಅನುಭವ ಆಗಿದೆ. ಆ ಬೀಜಾಕ್ಷರದ ಪಠನೆ ಮತ್ತು ಗುರೂಜಿಯ ಆಶೀರ್ವಾದದಿಂದ ತುಂಬ ಎನರ್ಜಿ ಅನುಭವ ಆಗ್ತಾಯಿದೆ. ಇದನ್ನೇ ಹೀಗೆ ಸಾಧನೆ ಮಾಡ್ತಾ ಒಂದೊಳ್ಳೆಯ ಅನುಭವ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ.